ಚಿತ್ರದುರ್ಗದ ಬುಡಗ ಜಂಗಮ ನಿವಾಸಿಗಳು ನಿವೇಶನ ಇಲ್ಲದೆ ಪರದಾಡುವಂತಾಗಿದೆ. ಇನ್ನು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ದೃಶ್ಯ ಕಂಡುಬಂದಿದ್ದು, ಗುಡಿಸಲಿನಲ್ಲೇ ವಾಸ ಮಾಡುವಂತಾಗಿದೆ. ಇನ್ನು ಮೈಗೆ ಬಣ್ಣ ಹಚ್ಚಿಕೊಂಡು ವಿವಿಧ ಬಗೆಯ ವೇಷಗಳನ್ನು ಧರಿಸಿ ಬೀದಿಗಳಲ್ಲಿ ಜನರ ಮುಂದೆ ಪೌರಾಣಿಕ ಕಥೆಗಳನ್ನು ಬೀದಿ ನಾಟಕದ ಮೂಲಕ ಬುಡಗ ಜಂಗಮ ಅಲೆಮಾರಿ ಸಮುದಾಯದವರ ಜೀವನ ಬೀದಿಯಲ್ಲೇ ನಿಂತಿದೆ. ಚಿತ್ರದುರ್ಗದ ಆದಿಶಕ್ತಿ ಬಡಾವಣೆಯಲ್ಲಿ ಬುಡಗ ಜಂಗಮ ಅಲೆಮಾರಿ ಸಮುದಾಯದವರು ಸುಮಾರು ಮೂವತ್ತು ವರ್ಷಗಳಿಂದ ವಾಸ ಮಾಡುತ್ತಿದ್ದಾರೆ. ಸ್ವಂತ ನೆಲೆ ಇಲ್ಲದೆ, ಸ್ವಂತ ಊರಿಲ್ಲದೆ ಖಾಸಗಿ ಜಾಗಗಳಲ್ಲಿ ಗುಡಿಸಲು ನಿರ್ಮಾಣ ಮಾಡಿಕೊಂಡು ವಿದ್ಯುತ್ ಸಂಪರ್ಕ ಇರದೆ ಕತ್ತಲಿನಲ್ಲಿ ಜೀವನ ನಡೆಸುವಂತಾಗಿದೆ. ಇನ್ನು ಮಳೆಗಾಲ ಬಂತಂದರೂ ಸಾಕು, ಗುಡಿಸಲುಗಳಲ್ಲಿ ಮಳೆ ನೀರು ನಿಂತು ಹಾವು ಚೇಳುಗಳು ಮನೆಯೊಳಗೆ ನುಗ್ಗಿ ಭಯದಲ್ಲೇ ಜೀವನ ನಡೆಸುವಂತಾಗಿದೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ರಾಜಕಾರಣಿಗಳು ನಮ್ಮಿಂದ ಮತವನ್ನು ಪಡೆದುಕೊಳ್ಳುತ್ತಾರೆ ವಿನಃ ನಮಗೆ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳು ಮಾತ್ರ ಕೊಡಿಸುವುದರಲ್ಲಿ ರಾಜಕಾರಣಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಇನ್ನು ನಮ್ಮ ಮಕ್ಕಳಿಗೆ ಯಾವುದೇ ವಿದ್ಯಾಭ್ಯಾಸ ಇರದೆ ಕಂಗೆಡುವಂತಾಗಿದೆ. ಇಲಾಖೆಯ ಅಧಿಕಾರಿಗಳಿಗೆ ಎಷ್ಟು ಬಾರಿ ಅರ್ಜಿ ಹಾಕಿದರೂ ಕೇವಲ ಆಶ್ವಾಸನೆಗಳಿಗೆ ಸೀಮಿತವಾಗಿದೆ. ಇನ್ನು ಕಷ್ಟದಲ್ಲೇ ಜೀವನ ನಡೆಸುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಅಂತೇಳಿ ನಾವು ಅಲೆಮಾರಿ ಜನಾಂಗದವರು. ನಾವು ಇಲ್ಲಿ ಆದಿಶಕ್ತಿ ನಗರದಲ್ಲಿದ್ದು ಒಂದು ಮೂವತ್ತು ವರ್ಷ ಮೇಲಾಯಿತು ಸರ್. ನಮಗೆ ಭೂಮಿ ಇಲ್ಲ, ಜಾಗ ಇಲ್ಲ, ಏನಿಲ್ಲ. ನಾವು ಅಲೆಮಾರಿ ಜನಾಂಗಗಳಿಗೆ ನಮಗೆ ವ್ಯವಸ್ಥೆ ಯಾವುದಿಲ್ಲ. ಮಕ್ಕಳಿಗೆ ಸ್ಕೂಲು ವ್ಯವಸ್ಥೆ ಇಲ್ಲ, ಹುಳ ಉಪ್ಪುಡಿ ಎಲ್ಲ ಚೇಳುಗಳು ಇದಾವೆ, ಕರೆಂಟ್ ಇಲ್ಲ, ಮತ್ತು ನೀರಿನ ವ್ಯವಸ್ಥೆ ಇಲ್ಲ. ಭಾಳ ತೊಂದರೆ ಆಗ್ಬಿಡು ಸರ್. ನಮ್ಮ ನಿರ್ಲಕ್ಷ್ಯ ಎಲ್ಲ ಅಧಿಕಾರಿಗಳಿಗೆ ಅರ್ಜಿ ಹಾಕಿದ್ದೀವಿ. ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಎಷ್ಟೋ ಸತಿ ಬಂದಿದ್ದರು, ಮಾತಾಡಿದ್ರು, ಹೋದರು. ಯಾರು ಕೇರ ತಾಂತಿಲ್ಲ. ಬಂದ್ರೆ ಬರ್ತಾರ, ಆಯ್ತು ಆಯ್ತು ಅಂತ ಹೇಳ್ತಾರೆ. ಯಾರೂ ನಮಗೆ ಭರವಸೆ ಕೊಡಲ್ಲ, ಜಾಗನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸರ್. ಈಗನ ನೀವು ತಿಳ್ಕೊಂಡು ಎಲ್ಲ ಎಲ್ಲ ಮಾಹಿತಿ ತಿಳ್ಕೊಂಡು ನಮ್ಗೆ ಈಗನ ನಮ್ಮ ಅಲೆಮಾರಿ ಜನಾಂಗ ಬಡವರಿಗೆ ನಮ್ಗೆ ಈಗನ ಒಂದು ಸ್ಥಳ ಇರಾಕ ನಿವಾಸ ಸ್ಥಳ ಒಂದು ಕೊಟ್ಟರೆ ಒಂದು ಒಂದು ಒಳ್ಳೆ ಕೆಲಸ ಇರ್ತದೆ ಸರ್. ನೀವು ಎಲ್ಲ ಅಧಿಕಾರಿನಿಂದ ಸ್ವಲ್ಪ ಕೇರೆ ತಗೊಂಡು ಇದೊಂದು ಕೆಲಸ ಮಾಡಿಕೊಡ್ರಿ. ಭಾಳ ತೊಂದರೆ ಐತೆ, ಭಾಳ ಕಷ್ಟದಲ್ಲಿದ್ದು. ಇಲ್ಲಿ ಕೇಳಂದ್ರೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಕೇಳಂದ್ರೆ ಅಲ್ಲಿ ಹೋಗ್ಬೇಕು. ಒಂದು ವ್ಯವಸ್ಥೆ ಮಾಡಿಕೊಟ್ಟು ಒಂದೇ ಒಂದು ಎಕರೆ, ಎಷ್ಟೋ ಒಂದು ಒಂದು ಎಕರೆ ಒಂದು ಅರ್ಧ ಎಕರೆ ಕೊಟ್ಟರು ಜೀವನ ಮಾಡ್ಕೊಂಡಿರ್ತೀವಿ ಸರ್ ಅಂತೇಳಿ. ಮಳೆ ಬಂದರೆ ಮಳೆಗಾಲದಲ್ಲಿ ಭಾಳ ತೊಂದರೆ ಆಗ್ಬಿಡ್ತದೆ. ನೀರು ಬಂದು ಬಿಡ್ತಾವೆ ಒಳಗಡೆ, ನೀರು ಸಣ್ಣ ಹುಡ್ರು ಇರ್ತಾರೆ, ಇರುವೆ ಬರ್ತಾವೆ, ಗೊದ್ದೆ ಬರ್ತಾವೆ, ಎಲ್ಲ ಬರ್ತಾವೆ. ನೀರೆಲ್ಲ ತುಂಬ್ಕೊಂಡು ಹರ್ದುಕೊಂಡು ಹಂಗೆ ಆ ನೀರಲ್ಲಿ ಹಂಗೆ ಮಲಗಬೇಕು, ಹಂಗೆ ಜೀವನ ಆಗ್ಬಿಟ್ಟೈತೆ. ನಿದ್ದೆ ಕಟ್ಟಬೇಕು. ಭಾಳ ಮಳೆ ಮಳೆ ಬಂದರೂ ಒಂಥರ ಇದು, ಚಳಿಗಾಲದಲ್ಲಿ ಮಕ್ಕಳು ತಡ್ಕೊಳಕ್ಕಾಗ್ತಿಲ್ಲ, ಭಾಳ ತೊಂದರೆ ಆಗ್ಬಿಟ್ಟಿದೆ. ವ್ಯವಸ್ಥೆಗಳಿಲ್ಲ, ಮನೆ ಇಲ್ಲ, ಬರೀ ಜೋಪಡಿದಲ್ಲಿ ಚಳಿ ಬರ್ತೈತೆ. ಬಿಸಿಲು ಬಿಸಿಲಿದ್ರೆ ಬಿಸಿಲು ಕಾಲ ಇರೋಕ್ಕಾಗಲ್ಲ, ಚಳಿಗಾಲ ಇರೋಕ್ಕಾಗಲ್ಲ, ಮನೆ ಇಲ್ಲ, ವ್ಯವಸ್ಥೆ ಇಲ್ಲ, ಭಾಳ ತೊಂದರೆ ಆಗ್ಬಿಟ್ಟಿದೆ ಸರ್. ಏನೋ ಒಂದು ಹೆಲ್ಪ್ ಮಾಡ್ರಿ, ಜಾಗ ಕೊಟ್ಟರೆ ನಿಮ್ಮದೊಂದು ಹೆಸರು ಇರ್ತೈತೆ ಅಂತೇಳಿ ನಾವು ಇಲ್ಲಿಗೆ ಒಂದು ಮಾತು ಮುಗಿಸ್ತಾ ಇದ್ದೀವಿ.
ಅಲೆಮಾರಿ ಬುಡಿಗ ಜಂಗಮ್. ನಮಗೆ ಸ್ಥಳ ಇಲ್ಲ ಇರೋಕ್ಕೆ, ಹಿಂಗೆ ಗುಡ್ಸ್ಲಾಕೊಂಡು ಇದ್ದೀವಿ. ಭಾಳ ವರ್ಷದಿಂದ ಇದು, ಇಪ್ಪತ್ತೆಂಟು ವರ್ಷದಿಂದ. ಮತ್ತು ನಮ್ಗೆ ಇರೋಕ್ಕೆ ಜಾಗ ಇಲ್ಲ. ನಾವು ಎಷ್ಟು ವರ್ಷ ಅಂತ ಇರಬೇಕಿಲ್ಲಿ? ಭಾಳ ವರ್ಷದಿಂದ ಇದೀವಿ ಇಲ್ಲಿ. ಹಾವು ಚೇಳು ಎಲ್ಲ ಬರ್ತವೆ. ಕರೆಂಟ್ ಇಲ್ಲ, ನೀರಿಲ್ಲ, ಏನಿಲ್ಲ, ವ್ಯವಸ್ಥೆನೇ ಇಲ್ಲ ಇಲ್ಲಿ. ಎಷ್ಟು ವರ್ಷದಿಂದ ಇರಬೇಕು? ಗುಡಿಸಲು ಕಿತ್ತು ಕಿತ್ತು ಹಾಕ್ತಾ ಕಿತ್ತು ಕಿತ್ತು ಅಂತಿದ್ದಾರೆ ಎಲ್ಲ. ಎಲ್ಲಿಗೆ ಹೋಗ್ಬೇಕು ನಾವು? ಎಲ್ಲಿ ಹೋಗಿ ಜೀವನ ಮಾಡಬೇಕು? ನೀವೇ ಇರೋಕೆ ಒಂದು ಸಹಾಯ ಮಾಡಿರಿ ಸರ್ ನಮಗೆ. ನಮ್ಮ ಹೆಸ್ರು ಜಮ್ಮಕ್ಕ.